ವಿಜಯಪುರ ಜಿಲ್ಲೆಯ ಆಲಮೇಲ ಪಟ್ಟಣದಲ್ಲಿರುವ ಜಗಜ್ಯೋತಿ ಬಸವೇಶ್ವರ ವೃತ್ತದ ಬಳಿ ಶ್ರೀ ಬಸವಣ್ಣನವರ ಭಾವಚಿತ್ರಕ್ಕೆ ಆಲಮೇಲದ ವಿರಕ್ತ ಮಠದ ಪೂಜ್ಯರಾದ ಶ್ರೀ ಜಗದೇವ ಮಲ್ಲಿಕಾರ್ಜುನ ಸ್ವಾಮಿಗಳು ಪೂಜೆ ಸಲ್ಲಿಸಿ ಮಾತನಾಡಿದರು. ಜಗತ್ತಿನಲ್ಲಿ ಮೊಟ್ಟಮೊದಲ ಬಾರಿಗೆ ಸಂತರ ರಚನೆ ಮಾಡಿ ಸಮಾನತೆ ಜಾರಿಗೆ ತಂದ ಸಂತ ಅಣ್ಣ ಬಸವಣ್ಣನವರಿಗೆ ಸಲ್ತದೆ. ಇಂದಿನ ಯುವಕರು ಬಸವಣ್ಣನವರ ವಚನಗಳು ಹಾಗೂ ತತ್ವ ಸಿದ್ಧಾಂತಗಳನ್ನು ತಮ್ಮ ನಿಜ ಜೀವನದಲ್ಲಿ ಅಳವಡಿಸಿಕೊಂಡು ಭವಿಷ್ಯದಲ್ಲಿ ಉತ್ತಮ ಸಂಸ್ಕಾರ ಪಡೆದು ಪುನೀತರಾಗಬೇಕು ಅಂದರು. ನಂತರ ಮಾತನಾಡಿದ ವಿಶ್ವ ಹಿಂದೂ ಪರಿಷತ್ ಮುಖಂಡ ಶ್ರೀಮಂತ ದುದ್ದುಗಿ, ಧರ್ಮ ಪ್ರಸಾರವನ್ನು ಮಾಡ್ತಾ ಸಮಾಜದಲ್ಲಿ ಸಾಮರಸ್ಯವನ್ನು ಮೂಡಿಸಿ ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡಿ ನಾವೆಲ್ಲರೂ ಒಂದೇ ಅಂತ ಹೇಳಿದ ಸಾಮಾಜಿಕ ಕ್ರಾಂತಿಕಾರಿ ಕೀರ್ತಿ ಅಣ್ಣ ಬಸವಣ್ಣನವರಿಗೆ ಸಲ್ತದೆ ಎಂದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯರಾದ ದಯಾನಂದ ನಾರಾಯಣಕರ, ಶಂಕರ ಹಳೆಮನಿ, ಬಾಬು ಸಾಸಬಾಳ, ಶ್ರೀಶೈಲ ನಾರಾಯಣಕರ, ಅಪ್ಪುಗೌಡ ಪಾಟೀಲ್, ಸುನೀಲ್ ನಾರಾಯಣಕರ, ಅಂಬಣ್ಣ ಗುರಿಕಾರ, ಗುಂಡು ಮೇಲಿನ್ಮನಿ, ಮಲ್ಲಿಕಾರ್ಜುನ ಅಚಲರಿ, ಮಲ್ಲು ಲಾಳಸಂಗಿ, ಮಲ್ಲಿಕಾರ್ಜುನ ರಾಮಾಪುರ ಮಠ, ಶೈಲಾ ಹೊಸಮನಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Sachin Indi, NKS TV4, Vijayapura.
ಬಸವಣ್ಣವರು ಹುಟ್ಟಿದ ತಕ್ಷಣ ಯಾವುದೇ ಒಂದು ಚಲನವಲನೆಯಲ್ಲಿ ಇರದೇ ಇದ್ದಾಗ ಮುನಿಗಳು ಬಂದು ಕಿವಿಯಲ್ಲಿ ಊದಿದಾಗ ಈ ಮಗು ಬರೀ ಕೇವಲ ಭಾರತ ದೇಶಕ್ಕೆ ಒಬ್ಬ ದೊಡ್ಡ ಮಹಾನ ಸಂತ, ಒಬ್ಬ ಧರ್ಮ ಪ್ರವಚಕರಾಗಿ ಆತನಂತ ಹೇಳಿದಾಗ ಮುನಿಗಳು ತಂದೆ ತಾಯಿ ಹೇಳಿದಾಗ ತಂದೆ ತಾಯಿ ಆಶ್ಚರ್ಯಪಟ್ಟು ಇಡೀ ಮುಂದೆ 8ನೇ ವಯಸ್ಸಿನಲ್ಲಿ ಅವರಿಗೆ ಉಪನಯನ ಮಾಡುವ ಸಮಯದಲ್ಲಿ ಇಲ್ಲ ನಾ ಸಣ್ಣವಿದ್ದೀನಿ, ನಾನು ಅಕ್ಕಗೆ ಉಪನಯನ ಮಾಡಂತ ಹೇಳಿದಾಗ ಅವರ ತಂದೆ ತಾಯಿ ಹೇಳ್ತಾರ, ಇಲ್ಲ ನಮ್ಮ ಧರ್ಮದಲ್ಲಿ ನಮ್ಮ ಸಂಪ್ರದಾಯದಲ್ಲಿ ಹೆಣ್ಣು ಮಕ್ಕಳಿಗೆ ಇದು ಉಪನಯನ ಇರುವುದಿಲ್ಲ, ಅದಕ್ಕೆ ನಿನಗೆ ಮಾಡ್ತದೆ ಹೇಳಿದಾಗ ನಾನು ಈ ಉಪನಯನವನ್ನು ಸ್ವೀಕಾರ ಮಾಡೋದಿಲ್ಲ, ನಾನು ನಮ್ಮ ಕೂಡಲ ಸಂಗಮ ನಮ್ಮ ಮುನಿಗಳ ಆಶ್ರಮಕ್ಕೆ ಹೋಗಿ ನಾನು ಅಲ್ಲಿ ಶಿಕ್ಷಣವನ್ನು ಪಡಿತಂತ ಹೇಳು ಬಸವಣ್ಣವರು ಇಂಗ್ಲೀಷೆಲ್ಲ ತೊರೆದು ಕೂಡಲ ಸಂಗಮಕ್ಕೆ ಹೋದಾಗ ಅಲ್ಲಿ ಮುನಿಗಳ ಆಶೀರ್ವಾದ ಪಡೆದು ಒಬ್ಬ ಶಿಕ್ಷಣವನ್ನು ಪಡೆದು ಇಡೀ ಒಬ್ಬ ವಿದ್ವಾಂಸವಾಗಿ ಒಬ್ಬ ರಾಜ ಕೂಡ ಆದ ಮುಂದೆ ಅವರು ಇದಕ್ಕೆ ಹೋಗ್ತಾರೆ. ಅವರ ಮದುವೆಯ ಸಂದರ್ಭ ಬರ್ತಾರೆ. ಮದುವೆ ಸಂದರ್ಭದಾಗ ಅವರು ಮಂಗಳವಾಡಿಗೆ ಹೋಗ್ತಾರ. ಮಂಗಳವಾಡಿಯ ಮಹಾರಾಜರ ಮಗಳು ನಿನಗೆ ನಾನು ಮದುವೆ ಮಾಡಿಕೊಟ್ಟಾಗ ಅವಾಗ ನಾನು ಅವ್ರ ಕಿವಿಯಲ್ಲಿ ಹೇಳ್ತಾರೆ, ಇಲ್ಲ ನೀನು ಒಂದು ದಾಂಪತ್ಯ ಜೀವನವನ್ನು ಮಾಡಿಕೊಂಡು ನೀನು ಇಡೀ ಲೋಕವನ್ನು ಕಲ್ಯಾಣ ಮಾಡು, ಲೋಕವನ್ನು ಉದ್ಧಾರ ಮಾಡು, ಇಡೀ ಒಂದು ಸಾಮರಸ್ಯ ಸಮಾಜ ನಿರ್ಮಾಣ ಮಾಡಿಕೊಂಡು ಅವಾಗ ಹೇಳಿದಾಗ ಅವಾಗ ಮಂಗಳವಾಡಿಯ ಮಹಾರಾಜರ ಮಗಳ ಮದುವೆಯಾಗಿ ಮುಂದೆ ಅವ್ರು ಏನು ಹೇಳ್ತಾರ, ನಾನು ಇಲ್ಲಿ ನನ್ನ ಮಾವ ಅತ್ತಿ ಮನೆ ಇರುವುದಿಲ್ಲ ಅಂತ ಹೇಳಿ ಅಲ್ಲಿಂದ ನೇರವಾಗಿ ಬಸವ ಕಲ್ಯಾಣ ಹೋಗಿ ಬಸವ ಕಲ್ಯಾಣದಲ್ಲಿ ಒಬ್ಬ ಮಂತ್ರಿಯಾಗಿ ಇಡೀ ನಮ್ಮ ಈ ಎಲ್ಲ ಸುಮಾರು 700 ಸಮಾಜದ ಜಾತಿಗಳನ್ನು ಒಟ್ಟಿಗೆ ಸೇರಿಸಿ ಅಲ್ಲೊಂದು ಅನುಭವ ಮಂಟಪ ಮಾಡಿ ಇಡೀ ನಮ್ಮಲ್ಲಿ ಯಾವುದೇ ಜಾತಿ ಭೇದ ಭಾವನೆ ಮಾಡದೆ ನಾವೆಲ್ಲರೂ ಒಂದು ಅಂತಂತ ಸಾಮರಸ್ಯ ಮೂಡಿ ಇಡೀ ಆ ಸಮಯದಲ್ಲಿ ಆ ಸಮಯದಲ್ಲಿ ಒಂದು ಪಾರ್ಲಿಮೆಂಟ್ ಲೋಕಸಭೆಯನ್ನು ಸಂಸತ್ತನ್ನು ಸದನ ಮಾಡಿರ್ತಕ್ಕಂಥ ಯಾರಿಗೆ ಅದು ಸಲ್ತಪ್ಪ ಅನ್ನೋದು ಶ್ರೀ ಬಸವಣ್ಣ ಸಲ್ತದ. ಅಂತ ಒಬ್ಬ ಬಸವಣ್ಣವರ ಕ್ರಾಂತಿಕಾರ ಬಸವಣ್ಣವರು ಇಡೀ ಒಂದು ಧರ್ಮ ಪ್ರಸಾರ ಒಂದು ಇಡೀ ಲೋಕ ಕಲ್ಯಾಣಕ್ಕಾಗಿ ಇದು ಮಾಡಿದರು. ಇವರು ನಮ್ಮ ಸಮಾಜದ ಕೆಲ ದುಷ್ಟ ಶಕ್ತಿಗಳನ್ನು ಅವರ ವಚನಗಳನ್ನು ಸುಡಬೇಕು, ಅವರು ಮಾಡತಕ್ಕಂಥ ವಿಚಾರಗಳನ್ನು ಸುಡಬೇಕಂದ ಇಡೀ ನಮ್ಮ ಸಮಾಜದ ಅವರಿಗೆ ತಿರುಗಿ ಬಿದ್ದಾಗ ಆ ವಚನಗಳನ್ನು ಅನೇಕ ಇವತ್ತು ಶರಣರನ್ನು ಕಾಪಾಡಿ ಸುಮಾರು 700 ವಚನಗಳನ್ನು ಇವತ್ತು ನಮ್ಮ ಭಾರತ ದೇಶದಲ್ಲಿ ಆ ವಚನಗಳ ಮುಖಾಂತರ ಇವತ್ತು ನಾವೆಲ್ಲರೂ ಸಾಮರಸ್ಯ ಮತ್ತು ಸಮಾನತೆ ಎಂಬ ಭೇದ ಭಾವನೆ ಮಾಡಿದಲ್ಲಿ ನಾವೆಲ್ಲರೂ ಒಟ್ಟಾಗಿ ಒಂದಾಗಿ ಹೋಗೋಣ ಅಂತ ಹೇಳಿ ನಾನು ಎರಡು ಮಾತು ಮುಗಿಸುತ್ತೇನೆ.
ಬರ್ರಿ ಗುಂಡು, ಬರ್ರಿ ಮಲ್ಲು, ಬಾ ಮಲ್ಲು ಬಾ, ಏ ಬಾ ಗುಂಡು,
ಮಲ್ಲು ಬರ್ರಿ, ಕಡೆ
ಬರ್ರಿ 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 ಕಡೆ ಬರ್ರಿ ಬರ್ರಿ
ಬರ್ರಿ ಮಲ್ಲು ಬರ್ರಿ, ಒಂದೆರಡು ಮಾತು ಮಾತಾಡಿ.
ಮಲ್ಲು ಬಾ.
ಈಗ ನಮ್ಮ ಗುಂಡು ಮೇಲಿನ ಮನೆಯವ್ರಿಂದ ಒಂದೆರಡು ಮಾತು ಮಾತಾಡಿ, ಮಾತಾಡಿ, ಒಂದೆರಡು ಮಾತಾಡಿ.
ಇರ್ಲಿ ಇರ್ಲಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಃ ಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಾಂತರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಮಹಾಮಾನವತಾವಾದಿ, ಕ್ರಾಂತಿ ಪುರುಷ, ಸಮತಾವಾದಿ, ಇಡೀ ಕುಲೋದ್ಧಾರಕನೆಂದೇ ಭಕ್ತಿ ಭಂಡಾರಿಯಾದಂತಹ ಬಸವಣ್ಣನವರ ಮಹಾಚೇತನಕ್ಕೆ ಹಣೆಮಣೆದು ಈ ಒಂದು ಜಯಂತಿ ಉತ್ಸವದ ಈ ಒಂದು ಶುಭ ಸಂದರ್ಭದಲ್ಲಿ ಸಮ್ಮಿಳಿತರಾದಂಥ ಎಲ್ಲ ತಾಯಿ ತಂದೆಗಳಲ್ಲಿ ಭಕ್ತಿಯ ಅನಂತ ಶರಣ ಶರಣಾರ್ಥಿಗಳನ್ನ ಸಲ್ಲಿಸುತ್ತಾ, ಬಹುಶಃ ಇಲ್ಲಿವರೆಗೆ ಬಹಳ ದುರ್ಗಿಯವರು ಅವರು ಜನ್ಮದಿಂದ ಹಿಡ್ಕೊಂಡು ಕೊನೆಯವರೆಗೆ ಎಲ್ಲವನ್ನ ಹೇಳ್ಬಿಟ್ರು 5 ನಿಮಿಷದಾಗ. ಬಹಳ ಬಸವಣ್ಣ ದೊಡ್ಡವರಾಗೋದು ಎಲ್ಲಿ ಅಂತ ಕೇಳಿದ್ರೆ, ಬಸವಣ್ಣನ ಧರ್ಮ ಎಲ್ಲಿತ್ತು ಅಂತ ಕೇಳಿದ್ರೆ, ಎಲ್ಲಿ ಕಣ್ಣೀರು ಬರ್ತಿರ್ತಾವಲ್ಲ ಆ ಕಣ್ಣೀರನ್ನು ಒರೆಸುವಲ್ಲಿ ಬಸವಣ್ಣ ಇರ್ತಿದ್ದ. ಎಲ್ಲಿ ಕಾಯಕ ಇತ್ತಲ್ಲ ಆ ಕಾಯಕದಲ್ಲಿ ಬಸವಣ್ಣ ಇರ್ತಿದ್ದ. ಎಲ್ಲಿ ಸ್ತ್ರೀ ಇತ್ತಲ್ಲ ಆ ಸ್ತ್ರೀ ಶೋಷಣೆ ನಡೀತಾ ಇತ್ತು. ಆ ಸ್ತ್ರೀ ಶೋಷಣೆ ಆಗ್ಬಾರ್ದು ಅಂತ ಕೇಳಿ ಆ ಸ್ತ್ರೀಗೆ ಸ್ವತಂತ್ರವನ್ನು ಕೊಡಿಸಿದಂತ ದುರ್ಗಿಗೆ ಅವ್ರು ಹೇಳಿದ್ರಲ್ಲ, ಜನಿವಾರವನ್ನು ಹಾಕ್ಲಿಕ್ಕೆ ಬಂದಾಗ ನನಗ್ ಜನಿವಾರ ಹಾಕಕತ್ತೀರಿ, ಯಾರಿಗ್ ಜನಿವಾರ ಹಾಕಂತ ಕೇಳಿ, ನನಗೆ ಮೊದ್ಲು ಹುಟ್ಟೈತಿ ಈ ಮನೆಯೊಳಗೆ ನಮ್ಮಕ್ಕ ಅಕ್ಕ ನಾಗಮ್ಮ, ಆಕಿಗ್ ಜನಿವಾರ ಹಾಕ್ಲಿ ಅಂದಾಗ ಅವ್ರು ಹೇಳ್ತಾರ ಹಾಕಾಕ್ ಬರಂಗಿಲ್ಲ ಅಂತ ಹೇಳ್ತಾರ. ಹಂಗಾರೆ ನಮ್ಮ ಅಕ್ಕ ಹೆಣ್ಣು, ಆ ಹೆಣ್ಣಿಗೆ ಹಾಕ್ಲಾರ್ದ ಜನಿವಾರ ನನಗ್ ಹಾಕ್ತಾರ ಅಂತ ಹೇಳಿ ಆ ಮನೆಯನ್ನ ತ್ಯಜಿಸಿ ಬಸವಣ್ಣ ಮುಂದೆ ಕಲ್ಯಾಣಕ್ಕೆ ಹೋಗ್ತಾರ. ಕೂಡಲ ಸಂಗಮಕ್ಕೆ ಹೋಗಿ ವಿದ್ಯೆಯನ್ನು ಕಲಿತು ಕಲ್ಯಾಣಕ್ಕೆ ಹೋಗಿ ಸಿದ್ಧರಸರ ಮಗಳಾಗಿರ್ತಕ್ಕಂಥ ಗಂಗಾಂಬಿಕೆಯನ್ನು ಮೊದಲು ಮದುವೆ ಆಗ್ತಾರೆ. ಆಂತರ ಎರಡನೇ ಹೆಂಡತಿಯಾಗಿರ್ತಕ್ಕಂಥ ಬಿಜ್ಜಳನ ತಮ್ಮನ ತಂಗಿ ಆಗಿರ್ತಕ್ಕಂಥ ನೀಲಾಂಬಿಕೆಯನ್ನು ಮದುವೆಯಾಗಿ ಎರಡು ಹೆಂಡರನ್ನು ಕಟ್ಟಿಕೊಂಡು ಕೂಡ ಸಂಸಾರದಲ್ಲಿ ಇದ್ದೂ ಇಲ್ಲದಂತೆ ಭಕ್ತಿ ಭಂಡಾರಿಯಾಗಿ ಎಲ್ಲ ಶರಣರಿಗೆ ಕಾಯಕವನ್ನು ಕೊಡೋದ್ರ ಮೂಲಕ ಕಾಯಕ ದಾಸೋಹದ ಪರಿಕಲ್ಪನೆಯನ್ನು ಮೊಟ್ಟ ಮೊದಲು ಈ ಪ್ರಪಂಚಕ್ಕೆ ಕೊಟ್ಟವ್ರು ಯಾರಾದ್ರೂ ಇದ್ರೆ 12ನೇ ಶತಮಾನದ ಕ್ರಾಂತಿ ಪುರುಷ ಬಸವಣ್ಣ ಅನ್ನುವಂಥದ್ದನ್ನ ನಾವು ನೆನಪಿಟ್ಕೋಬೇಕಾಗ್ತದೆ. ಬಹುಶಃ ಅಂತ ಕಾರ್ಯವನ್ನ ಮಾಡಿ ನಾವು ಬಂದ ಕಾರ್ಯಕ್ಕೆ ನೀವು ಬಂದಿರಿ, ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರು, ಕಲ್ಯಾಣವೇ ಪ್ರಣತಿ ಆಯಿತು, ಬಸವಣ್ಣನ ಜ್ಯೋತಿ ಆದರು. ಪ್ರಣದ ಬಿದ್ದಿತ್ತು, ತೈಲ ಚೆಲ್ಲಿತ್ತು, ಜ್ಯೋತಿ ನೆಂದಿತ್ತಯ್ಯ, ಕೂಡಲ ಸಂಗನ ಶರಣರ ಮನಕ್ಕೆ ಮನ ನೊಂದಿತ್ತಯ್ಯ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಒಂದು ಕಲ್ಯಾಣ ಕ್ರಾಂತಿ ಆಗ್ತದೆ. ಹರಳಯ್ಯ ಮಧುವಯ್ಯನವರಿಗೆ ಎಳೆ ಹುಟ್ಟು ಶಿಕ್ಷೆ ಆಗ್ತದೆ. ಸಮಾಜದಲ್ಲಿ ಜಾತಿ ಭೇದ ಅನ್ನೋದಿಲ್ಲ, ಮನುಷ್ಯರೆಲ್ಲ ಒಂದೇ ಅನ್ಕೊಂತ ಇವ ನಾರವ ಇವ ನಾರವ ಎಂದೆನಿಸದೆ ಇವ ನಮ್ಮವ ಇವ ನಮ್ಮವ ಅಂತ ಹೇಳಿ ಮೊಟ್ಟ ಮೊದಲು ಸಮಾನತೆಯ ಪರವಾಗಿ ಧ್ವನಿಯನ್ನು ಎತ್ತಿದಂತ ಬುದ್ಧಿವಂತರು ಯಾರಾದ್ರೂ ಇದ್ರೆ ಅವರು ಬಸವಣ್ಣವರು ಅನ್ನುವಂಥದ್ದನ್ನ ನಾವು ನೆನಪಿಟ್ಕೋಬೇಕಾಗ್ತದೆ. ಇವತ್ತು ಅಂಥವರ ಜಯಂತಿಯನ್ನ ನಾವೆಲ್ಲ ಬಹಳ ಭಕ್ತಿ ಸಂಭ್ರಮದಿಂದ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಕೂತ್ಕೊಂಡು ತಮ್ಮೆಲ್ಲರಿಗೆ ಪಾಲ್ಗೊಂಡಂತ ತಮ್ಮೆಲ್ಲರಿಗೆ ಈ ಜಗತ್ತಿಗೆ ಶಾಂತಿ ಸೌಭಾಗ್ಯ ಸಕಲನ ಎಲ್ಲ ಮಳೆ ಬೆಳೆಯನ್ನು ಕೊಟ್ಟು ಈ ವರ್ಷ ಎಲ್ಲರಿಗೂ ಕೊಡ್ಲಿ ಅನ್ನುವಂತ ಮಾತನ್ನು ಬಸವಣ್ಣವರ ಪಾದದಲ್ಲಿ ಬೇಡ್ಕೊಂಡು ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಎಲ್ಲರೂ ಪ್ರಸಾದವನ್ನು ತೆಗೆದುಕೊಂಡು ಹೋಗ್ಬೇಕು.